Arasivarthe, ಇದು ಸುದ್ದಿ ಸಮಯ.
ನಮಸ್ಕಾರ, ನನ್ನ ಹೆಸರು ಮಮತಾ ಹರೀಶ್ ರಾವ್ ಅಂತೇಳಿ ಹೇಳಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಹಾಸನ ಜಿಲ್ಲೆಯ ಡ- ನಿರ್ದೇಶಕಳಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ವಿಶೇಷವಾಗಿ ನಾವು ನಮ್ಮ ಸ್ವಸಹಾಯ ಸಂಘದ ಸದಸ್ಯರ ಮಕ್ಕಳಿಗೆ ವೃತ್ತಿಪರ ಶಿಕ್ಷಣಕ್ಕೋಸ್ಕರ ಕೊಡುವಂತಹ ಶಿಷ್ಯವೇತನದ ವಿತರಣೆಯನ್ನ ಇಲ್ಲಿ ಮಾಡಿದ್ವಿ. ಈ ವರ್ಷದಲ್ಲಿ arsikere ತಾಲೂಕಲ್ಲಿ ಸುಮಾರು ನೂರ ಅರವತ್ತ ನಾಲ್ಕು ವಿದ್ಯಾರ್ಥಿಗಳಿಗೆ ಮಂಜೂರಾಗಿದೆ. ಅದೇ ನಮ್ಮ ಹಾಸನ ಜಿಲ್ಲೆಯನ್ನ ತಗೊಂಡ್ರೆ ಸುಮಾರು ಸಾವಿರದ ಇನ್ನೂರ ತೊಂಬತ್ತಾರು ವಿದ್ಯಾರ್ಥಿಗಳಿಗೆ ಆ, ಈ ಸ್ಕಾಲರ್ಶಿಪ್ ಮಂಜೂರಾಗಿದೆ. ಸುಮಾರು ಎಂಬತ್ಮೂರು ಲಕ್ಷದಷ್ಟು ಮೊತ್ತ ಮಂಜೂರಾಗಿದೆ. ಇದರ ಹಿಂದಿನ ಉದ್ದೇಶ ಇರುವಂತದ್ದು ಮಕ್ಕಳು ಒಳ್ಳೆಯ ಆ, ವೃತ್ತಿಪರ ಶಿಕ್ಷಣವನ್ನ ಪಡ್ಕೊಳ್ಬೇಕು, ಸಮಾಜದ ಅಭಿವೃದ್ಧಿಗೆ ಅವರು ತೊಡಗಿಸ್ಕೊಳ್ಬೇಕು. ಎಂ ಬಿ ಬಿ ಎಸ್ ಇರ್ಲಿ, ಇಂಜಿನಿಯರಿಂಗ್ ಇರ್ಲಿ, ಅಥವಾ ಯಾವುದೇ ವೃತ್ತಿಪರ ಶಿಕ್ಷಣಗಳು ಇದೆ, ಆ ಎಲ್ಲ ಕೋರ್ಸ್ಗಳಿಗೂ ಕೂಡ ಈ ಶಿಷ್ಯವೇತನ ಲಗವಾಗುತ್ತೆ. ಮುಖ್ಯವಾಗಿ B S C agri, M S C agri ಮತ್ತೆ ಎಲ್ಲ post graduations, M B A ಇರ್ಬೋದು, ಎಲ್ಲ ಕೋರ್ಸ್ಗಳಿಗೂ ಕೂಡ ಆ, ಈ ಶಿಷ್ಯವೇತನ ಮಂಜೂರಾಗುತ್ತೆ. S K D R D P ಅಂದ್ರೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ತೊಂಬತ್ತೇಳು ಸಾವಿರ ವಿದ್ಯಾರ್ಥಿಗಳಿಗೆ ಈ ಶಿಷ್ಯವೇತನವನ್ನ ಕೊಡಮಾಡಲಾಗುತ್ತಿದೆ. ಸುಮಾರು ನೂರ ಹದಿನಾಲ್ಕು ಕೋಟಿ ರೂಪಾಯಿಯ ಆ, ಏನು ಅನುದಾನ ಈ ಇದಕ್ಕೆ ಸದ್ಬಳಕೆ ಆಗ್ತಾ ಇದೆ. ಮುಖ್ಯವಾಗಿ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗ್ಬೇಕು, ಅವರ ಪ್ರಾಜೆಕ್ಟ್ ವರ್ಕ್ಗಳಿರ್ಬೋದು, ಅವರ ವಿದ್ಯಾರ್ಜನೆಗೆ ಬೇಕಾಗುವ ಇನ್ನಿತರ ಎಲ್ಲ ಸೌಲಭ್ಯಗಳು ಏನಿದೆ ಅದನ್ನ ಅವರು ಇದರಿಂದ ಮಾಡಿಸ್ಕೊಳ್ಬೇಕು ಅಂತೇಳಿ ಹೇಳುವ ಸದುದ್ದೇಶದಿಂದ ಈ ಶಿಷ್ಯ ವೇತನವನ್ನ ಕೊಡ್ತಾ ಇದ್ದೇವೆ. ಮುಖ್ಯವಾಗಿ ಪೂಜ್ಯರು ಈ ಸ್ವಸಹಾಯ ಸಂಘಗಳಲ್ಲಿ ತೊಡಗಿಸಿಕೊಂಡಿರುವಂತಹ ಸದಸ್ಯರು, ಬಡತನದಲ್ಲಿ ಇರುವಂತವ್ರು ಇರ್ಬೋದು, ಕಷ್ಟದಲ್ಲಿ ಇರುವಂತವ್ರು ಇರ್ಬೋದು, ಅವರಿಗೆ ಸಹಾಯ ಆಗ್ಬೇಕು ಅಂತೇಳಿ ಹೇಳುವ ನಿಟ್ಟಿನಲ್ಲಿ ಅನೇಕ ಯೋಜನೆಗಳನ್ನ ಅವರು ಅನುಷ್ಠಾನಕ್ಕೆ ತರ್ತಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಇದೊಂದು ಶಿಷ್ಯವೇತನ ಕಾರ್ಯಕ್ರಮ, ಸ್ಕಾಲರ್ಶಿಪ್, ಸುಜ್ಞಾನ ನಿಧಿ ಸ್ಕಾಲರ್ಶಿಪ್ ಅಂತೇಳಿ ಹೇಳಿ ಮಾಡ್ತಾ ಇದ್ದೇವೆ.
ಎಲ್ಲ ಸವಲತ್ತು ಸೌಲಭ್ಯಗಳನ್ನು ನೋಡಿ ನನಗೂ ಕೂಡ ಆಶ್ಚರ್ಯ ಆಯಿತು. ಇಷ್ಟು ಒಳ್ಳೊಳ್ಳೆ ಸೌಲಭ್ಯಗಳಿದೆ ಅಂತ ಹೇಳಿದರು. ಅದು ಒಂದು ನಮಗೂ ಕೂಡ ನಾವು ಏಕೆ ಗೊತ್ತಿರಲಿಲ್ಲ.
ನನ್ನ ಹೆಸರು ಮಧುಶ್ರೀ ಅಂತ. ನಾನು ಇಲ್ಲೇ arsikere ಜಾಜೂರ್ ಗೊಲ್ರಟ್ಟಿಯಿಂದ ಬಂದಿರೋದು. ಆ, ಈ ಸ- ಧರ್ಮಸ್ಥಳ ಕ್ಷೇತ್ರದಿಂದ ಸ್ಕಾಲರ್ಶಿಪ್ ರಿಲೀಸ್ ಆಗ್ತೈತೆ. ಆ, ವರ್ಷ ವರ್ಷನೂ ಬರುತ್ತೆ. ನನ್ಗೆ ಫೈನಲ್ ಇಯರ್ ಓದ್ತಾ ಇರೋದು ನಾನು. ಮೂರು ವರ್ಷದಿಂದನೂ ಅಮೌಂಟ್ ಬಂದಿದೆ. ಫೋರ್ ತೌಸಂಡ್ ಫೋರ್ ತೌಸಂಡ್ ಬರುತ್ತೆ. ಇದರಿಂದ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮ ಈ ಸಂಘದಲ್ಲಿ ಇದ್ದಾರೆ, ಉಜ್ಜಯಿನಿ ಸಿದ್ದೇಶ್ವರ ಸಂಘ ಅಂತ. ಈ ಇದರಿಂದ ತುಂಬಾ ಫೆಸಿಲಿಟೀಸ್ ಇದೆ. ಇದು ಹಿಂಗೆ ನೆಕ್ಸ್ಟ್ ಕಂಟಿನ್ಯೂ ಆದ್ರೆ ತುಂಬಾ ಜನ ಸ್ಟೂಡೆಂಟ್ಸ್ಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ನಾನು ಕೇಳ್ಕೊಂತೀನಿ. ಸಂಸ್ಥೆಗೆ ನನ್ನ ಕಡೆಯಿಂದ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ.
ಶಶಿಧರ್ ಅಂತ, ಬಾಗೇಶ್ಪುರ ಒಕ್ಕೂಟದ ಅಧ್ಯಕ್ಷರಾಗಿದ್ದೀವಿ. ನಮ್ಮ ಮಗ ಬಿ ಎಸ್ ದರ್ಶನ್ ಅಂತ ಮಲ್ನಾಡ್ ಕಾಲೇಜಲ್ಲಿ ಸಿ ಎಸ್ ಓದಿದ್ದಾನೆ. ಫೈನಲ್ ಇಯರ್ ಕಂಪ್ಲೀಟ್ ಆಗಿದೆ. ಅವನಿಗೆ ತಿಂಗಳ ತಿಂಗಳ ಸುಜ್ಞಾನ ನಿಧಿ ಒಂದ್ ಸಾವಿರ ರೂಪಾಯಿ ಬರ್ತಾ ಇತ್ತು. ಈಗ ಅವನಿಗೆ ಕ್ಯಾಂಪಸ್ ಕೂಡ ಆಗಿದೆ. ಈಗ ಅವನು ಅಜ್ಜಿ ಮನೆಗೆ ಹೋದ್ರಿಂದ ನಾವೇ ಬಂದಿದ್ದೀವಿ. ನಮಗೆ ಧರ್ಮಸ್ಥಳ ಸಂಘದ ಕಡೆಯಿಂದ ಎಲ್ಲ ರೀತಿ ಅನುಕೂಲನೂ ಕೂಡ ಆಗಿದೆ.
ಆ, ಧರ್ಮಸ್ಥಳ ಸಂಘದಲ್ಲಿ ಪ್ರತಿನಿಧಿ ಆಗಿದ್ದೀನಿ ಸರ್. ಆ, ನಮ್ಮ ಮನೇಲಿ ಮೂರ್ ಜನನು ಧರ್ಮಸ್ಥಳ ಸಂಘದಲ್ಲಿ ಇದ್ದೀವಿ. ಮೂರ್ ಜನ ಮಕ್ಕಳು ಓದ್ತಾ ಇದ್ದಾರೆ. ಒಬ್ರು ಎಂ ಬಿ ಎ ಮಾಡ್ತಿದ್ದಾರೆ, ಒಬ್ರು ಡಿಪ್ಲೊಮಾ ಮಾಡ್ತಿದ್ದಾರೆ, ಇಬ್ರು. ಆ, ಮೂರ್ ಜನಕ್ಕೂ ಎರಡು ವರ್ಷದಿಂದಾನು ಬರ್ತಾ ಇದೆ. ನಮ್ಗೆ ಸಂಘದಿಂದ ತುಂಬಾ ಅನುಕೂಲ ಆಗಿದೆ. ನಮ್ಮನೆ ನಮ್ಮನೇಲಿ ಐದ್ ಜನ ಸಂಘದಿಂದ ಇದೀವಿ. ತುಂಬಾ ಹೆಲ್ಪ್ ಪಡ್ಕೊಂಡಿದೀವಿ ಇದರಿಂದ. ತುಂಬಾ thanks.
Arasi Varthe, ಇದು ಸುದ್ದಿ ಸಮಯ.